ದಯವಿಟ್ಟು ಮುಂದುವರೆ ಮಾತಾಡುವಂತ್ರಿ, ಕುತ್ಕೊಳ್ರಿ ದಯವಿಟ್ಟು. ಅಲ್ಲಲ್ಲ, ನಾನು ಮಾತಾಡ್ತಾ ಇದ್ದೀನಿ, ಕುತ್ಕೊಳ್ರಿ ದಯವಿಟ್ಟು. ಅಲ್ಲಲ್ಲ, ಗಣೇಶ್ ಮಾತಾಡಂತ್ರಿ, ಮಾತಿದೆ, ಹೇಳ್ತೀನಿ, ಮಾತಿದೆ. ದಯವಿಟ್ಟು ನನ್ನನ್ನ ಪವಿತ್ರವಾದ ಸಂಘಟನೆಯ ನಾನು ಆಮೇಲೆ ಮಾತಾಡ್ತೀನಿ, ಗಣೇಶ್ ಅವ್ರು ಮಾತಾಡ್ಲಿ. ಒಂದು ಮೂಲ ಸಂಘಟನೆಯ ಸಿದ್ಧಾಂತಕ್ಕೆ ಧಕ್ಕೆ ಬರಬಾರ್ದು. ರೈತ ಸಂಘಟನೆಯಲ್ಲಿ ವ್ಯಕ್ತಿಗಳಿಗೆ ಜೈ ಅಂತಕ್ಕಂಥದ್ದಿಲ್ಲ. ಯಾವತ್ತು HR ಬಸವರಾಜಪ್ಪನವರಿಗೆ, ಗಣೇಶ್ ಅವರಿಗೆ, ಚಿಕ್ಕಸ್ವಾಮಿ ಅವರಿಗೆ ಅನ್ನೋ ಅಂತ ಜೈ ಅಂತಕ್ಕಂಥ ಪದ ನಮ್ಮ ರೈತ ಸಂಘಟನೆಯಲ್ಲಿ ಬರಕೂಡ್ದು. ಗೊತ್ತಾತಾ? ರೈತ ಸಂಘಕ್ಕೆ ಜಯವಾಗಲಿ, ರೈತರಿಗೆ ಜಯವಾಗಲಿ, ರೈತ ಮಹಿಳೆಯರಿಗೆ ಜಯವಾಗಲಿ, ರೈತ ಮಕ್ಕಳಿಗೆ ಜಯವಾಗಲಿ, ರೈತ ಹೋರಾಟಕ್ಕೆ ಜಯವಾಗಲಿ. ಈ ಘೋಷಣೆ ಏನು ಸುಂದರೇಶ್, ನಂಜುಂಡಸ್ವಾಮಿ, ರುದ್ರಪ್ಪನವರು ನಂಜುಂಡಸ್ವಾಮಿ ಜಯವಾಗಲಿ ಅಂದ ಬಾಯ್ ಕಟ್ಟಿ ಹೊಡಿತೀನಿ ಅಂದ್ರು, ಸುಂದರೇಶ್ ಜಯವಾಗಲಿ ಅಂದ ಬಾಯ್ ಕಟ್ಟಿ ಹೊಡಿತೀನಿ ಅಂದ್ರು. ಮತ್ತೆ ಇದೊಂದೇ ಅಲ್ಲ, ಬ್ಯಾನರು ಹಿಂದೆಲ್ಲ ಇದಾವೆ ಚಳುವಳಿ ಮಾಡಿದಾಗ ಯಾವ ಅಧ್ಯಕ್ಷರದು ಯಾವ ಫೋಟೋನು ಬ್ಯಾನರ್ನಲ್ಲಿ ಇಲ್ಲ. ಅಧ್ಯಕ್ಷ ಆದ್ರೂ ಕೂಡ ಇನ್ನು ಮುಂದೆ ಬ್ಯಾನರ್ನಲ್ಲಿ ನನ್ನ ಫೋಟೋ ಇರಲ್ಲ. ನಾನು ಸ್ಪಷ್ಟ ಮಾಡ್ತಾ ಇದ್ದೇನೆ. ನಮ್ಮ ಬ್ಯಾನರ್ನಲ್ಲಿ HS ರುದ್ರಪ್ಪನವರು, ND Sundaresh, MD Nanjundaswamy, ಆಗದ KS Puttannaiah, Ramesh Gadadanna, doctor Venkatareddy, Sheshareddy, Basavaraj Tambake, Basavaraj Malali, ಈ ತರ ತತ್ವ ಸಿದ್ಧಾಂತ ಇಟ್ಕೊಂಡು ಏನು ಹೋರಾಟ ಮಾಡಿದ್ದಾರೆ ಅವರ ಜೈವಾಗಲಿ ಅಂತ ಹೇಳಬೇಕು. ಮತ್ತೆ ನಮ್ಮ ಮುಖ್ಯವಾಗಿ ಏನು ತ್ರಿಮೂರ್ತಿಗಳು ಈ ಸಂಘವನ್ನು ಹುಟ್ಟಾಕಿ ಸಂಘವನ್ನು ಬೆಳೆಸಿ ತತ್ವ ಸಿದ್ಧಾಂತವನ್ನು ನಮ್ಮ ಕೈ ಕೊಟ್ಟು ಹೋಗಿದ್ದಾರೆ, ಆ ಮೂರು ಜನರ ಫೋಟೋ ಮಾತ್ರ ಇರಬೇಕು. HS ರುದ್ರಪ್ಪನವರು, ND Sundaresh ಅವರು, MD Nanjundaswamy ಅವರ ಫೋಟೋ ಮಾತ್ರ ನಮ್ಮ ಬ್ಯಾನರ್ನಲ್ಲಿ ಇರಬೇಕು. ಇವತ್ತು ನಾನು ತಲೆ ತಗ್ಸಂಗಾಗಿದೆ, ನಾನು ಸಲಹೆಯನ್ನು ಕೊಟ್ಟಿದ್ದೀನಿ. ಕೋಡಿಹಳ್ಳಿ ಚಂದ್ರಶೇಖರ್ ಬ್ಯಾನರ್ನಲ್ಲಿ ನಂಜುಂಡಸ್ವಾಮಿ ಅವ್ರ ಫೋಟೋ ಇಲ್ಲ, ರುದ್ರಪ್ಪನವ್ರ ಫೋಟೋ ಇಲ್ಲ, ಸುಂದರೇಶ್ ಅವ್ರ ಫೋಟೋ ಇಲ್ಲ.
ಇತಿಹಾಸ ಅಳಿಸಿ ಹಾಕ್ಲಿಕ್ಕೆ ಎಚ್ ಎಸ್ ರುದ್ರಪ್ಪನವರು, ND Sundaresh, MD Nanjundaswamy ರೈತ ಸಂಘ ಹುಟ್ಟಾಕ್ಲಿಲ್ಲ, ರೈತ ಸಂಘ ಬೆಳೆಸಲಿಲ್ಲ. ಅವರ ಹೆಸರು ಅಜರಾಮರವಾಗಿ ಚರಿತ್ರೆಯಲ್ಲಿ ಉಳಿಬಾರದು. ನಾನು ಮಾತ್ರ ಚರಿತ್ರೆಯಲ್ಲಿ ಉಳಿಬೇಕು, ನನ್ನ ಹೆಸರು ಮಾತ್ರ ಚರಿತ್ರೆಯಲ್ಲಿ ಉಳಿಬೇಕು ಅಂತಕ್ಕಂಥ ಉದ್ದೇಶನ ಯಾವ ಸ್ವಾಭಿಮಾನಿ ಈ ರೈತ ಸಂಘಟನೆಯಲ್ಲಿ ಮುಂದುವರ್ಕ ಹೋಗ್ತಾನೋ ಹೋಗ್ಬೋದು. ಸ್ವಾಭಿಮಾನಿ ಆಗಿರ್ತಕ್ಕಂಥವ್ರು ಯಾರೂ ಕೂಡ ಈ ಸಂಘಟನೆಯಲ್ಲಿ ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಯಾರ್ಯಾರು ಮುಂದುವರಿತಾರೋ ಮುಂದುವರಿಲಿ, ನಮಗೇನು ಅಭ್ಯಂತರ ಇಲ್ಲ. ಆದರೆ ಮೂಲ ಸಂಘಟನೆಯ ತತ್ವ ಸಿದ್ಧಾಂತಗಳ ಹಿನ್ನೆಲೆಯಲ್ಲಿ ಈ ರೈತ ಸಂಘ ಮುಂದುವರಿಯುತ್ತೆ. ಯಾವುದೇ ಕಾರಣಕ್ಕೂ ಕೂಡ ನಾವು ತಪ್ಪು ಮಾಡಲ್ಲ. ಮತ್ತೆ ಪುನಃ ಪುನಃ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಅಧ್ಯಕ್ಷರಿಗೆ ಜೈಕಾರ ಹಾಕೂಡ್ದು. ಆಗಲೇ ಹೇಳ್ದಂಗೆ ರೈತರಿಗೆ, ರೈತ ಮಕ್ಕಳಿಗೆ, ರೈತ ಮಹಿಳೆಯರಿಗೆ, ರೈತ ವಿದ್ಯಾರ್ಥಿಗಳಿಗೆ, ಕೃಷಿ ಕಾರ್ಮಿಕರಿಗೆ, ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ, ಶೋಷಿತ ವರ್ಗದವರಿಗೆ ಜೈವಾಗಲಿ ಅಂತ ಮಾತ್ರ ಹೇಳಬೇಕು. ಆ ಪರಂಪರೆಯನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. 1980ರಲ್ಲಿ ಏನು ರೈತ ಸಂಘಟನೆ ಎಚ್ ಎಸ್ ರುದ್ರಪ್ಪನವ್ರ ಕಾಲದಲ್ಲಿ ಹುಟ್ಟಿತ್ತು, shivamogga ದಿಂದ ಎರಡನೇ ಮರು ಹುಟ್ಟು shivamogga ಜಿಲ್ಲೆಯಿಂದನೇ ಪಡಿತಾ ಇದೆ. ಆ ಗತವೈಭವವನ್ನ ಕೊಂಡೊಯ್ಯೋಣ. ಇವತ್ತು ಆಯ್ಕೆ ಮಾಡಿದ್ಕೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಾವು ಯಾರನ್ನೂ ಟೀಕೆ ಮಾಡೋದು ಬೇಡ, ನಾವು ಬೇರೆ ಯಾರನ್ನೂ ಟೀಕೆ ಮಾಡಕ್ ಹೋಗೋದು ಬೇಡ. ಅವ್ರನ್ನೇನಾದ್ರು ಟೀಕೆ ಮಾಡಕ್ ಹೋದ್ರೆ ನಮ್ಮ ಬಾಯಿ ಹೊಲಸಾಗತ್ತೆ. ನಮ್ಮ ಕೆಲಸ ನಾವು ಮಾಡೋಣ, ನಮ್ಮ ವಿಚಾರ ನಾವು ಕೊಡೋಣ, ನಮ್ಮ ಕೆಲಸ ಮಾತ್ರ ನಾವು ಮಾಡೋಣ. ನಮ್ಮ ಬಾಯಿ ಹೊಲಸು ಮಾಡ್ಕೊಳ್ಳೋದು ಬೇಡ ಅಂತ ಆ ಜನರನ್ನು ಟೀಕೆ ಮಾಡಕ್ ಹೋಗಿ ನಾವು ಕಾಲ್ ಕಾಲಕ್ಕೆ ಕಾಲ್ ಕಾಲಕ್ಕೆ ರೈತ ಸಂಘಟನೆ ಭ್ರಷ್ಟನ್ನು ಹೊರಗೆ ಹಾಕಿದೆ, ಕಾಲ್ ಕಾಲಕ್ಕೆ ಕಾಲಕ್ಕೆ ಹೊರಗೆ ಹಾಕ್ತಾ ಬಂದಿದೆ. ಇದು ತಡವಾಗಿದೆ, ಹೊರಗಾಕ್ತಕ್ಕಂಥ ಪ್ರಕ್ರಿಯೆ ತಡವಾಗಿದೆ. ಆದ್ರೂ ಕೂಡ ಸ್ವಚ್ಛ ಆಗುತ್ತೆ ರೈತ ಸಂಘ, ಸ್ವಚ್ಛ ಮಾಡೋಣ. 80ನೇ ಇಸ್ವಿಯ ರೈತ ಚಳುವಳಿಯ ಹುಟ್ಟನ್ನ, ಆ ಚಳುವಳಿಯನ್ನ ಮರುಕಳಿಸೋಣ. ಇವತ್ತು 18 ಜಿಲ್ಲೆಯವರಿದ್ದೀವಿ ಇಲ್ಲಿ.
ಇನ್ನು 6 ಜಿಲ್ಲೆಯವರು ಇವತ್ತು ಬರಕ್ಕಾಗಿಲ್ಲ, ನಮಗೆ ಸುದ್ದಿ ಕೊಟ್ಟಿದ್ದಾರೆ. 6 ಜಿಲ್ಲೆಯವರು ಸುದ್ದಿ ಕೊಟ್ಟಿದ್ದಾರೆ. ಏನೇನೋ ಸಡನ್ 2 ದಿವಸದಲ್ಲಿ ತೀರ್ಮಾನ ತಗೊಂಡ್ರಿಂದ ನಮಗೆ ತಕ್ಷಣ ಬರಕ್ಕಾಗಲಿಲ್ಲ ಅಂತಕ್ಕಂಥ ಸುದ್ದಿ ಕೊಟ್ಟಿದ್ದಾರೆ. ಸೊ ಅವರು ಕೂಡ ಬಂದು ಸೇರ್ತಾರೆ. ನಾವು ಮುಂದೆ ಹೋಗೋಣ. ಸಮುದ್ರಕ್ಕೆ ಹೇಗೆ ನದಿಗಳು ಉಪನದಿಗಳು ಬಂದು ಸೇರ್ತಾವೋ ಹಂಗೆ ಸೇರ್ತವೆ. ಇದು ಒಂದು ಸಮುದ್ರದಂತೆ ಸಂಘಟನೆ ಬೆಳೆಯುತ್ತೆ, ಬೆಳೆಸೋಣ. ನನ್ನ ಸಂಪೂರ್ಣ ಕಾಲವನ್ನ, ಸಂಪೂರ್ಣ ನನ್ನ ಕಾಲವನ್ನ ನಾನು ರೈತ ಸಂಘಟನೆಗೆ ವಿನಿಯೋಗ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಹೇಳ್ಬಿಡಿ.